ಮಗನೇ, ನೀನಿನ್ನೂ ಈ ಕೆಲಸ ಮಾಡುವುದು ಸಾಕು. ಈ ವಿಷಯ ನಿನ್ ಅಪ್ಪನಿಗೆ ತಿಳಿದರೆ ನಮ್ಮ ಕತೆ ಮುಗೀತು. ದಯವಿಟ್ಟು ನೀನು ಇಲ್ಲಿರುವುದು ಬೇಡ, ಬೇಗ ನಮ್ಮ ಹಳ್ಳಿಗೆ ಹೋಗು, ಅಲ್ಲಿ ನಿನ್ನ ಅಜ್ಜನ ಜಮೀನು ನೋಡಿಕೊಂಡು ಅಜ್ಜನಿಗೆ ಸಹಾಯ ಮಾಡಿಕೊಂಡಿರು ಎಂದು ಹೇಳಿ ಅಮ್ಮ ನನ್ನನ್ನು ಅಜ್ಜನ ಮನೆಗೆ ಕಳಿಸಿದಳು. ನಾನು ಒಲ್ಲದ ಮನಸ್ಸಿಂದ ಅಮ್ಮನನ್ನು ಬಿಟ್ಟು ಹಳ್ಳಿಯಲ್ಲಿದ್ದ ನಮ್ಮ ಅಜ್ಜನ ಹತ್ತಿರ ಹೊರಟು ನಿಂತೆ. ಹಾಯ್ ಫ್ರೆಂಡ್ಸ್, ನಾನು ಸೀನಾ. ವಯಸ್ಸು ಇಪ್ಪತ್ತೈದು, ಓದಿಕೊಂಡು ಅಪ್ಪ ಅಮ್ಮನ ಜೊತೆ ಪಟ್ಟಣದಲ್ಲಿದ್ದೆ. ಅಪ್ಪ ಸರ್ಕಾರಿ ನೌಕರ, ಇನ್ನು ಅಮ್ಮ ಹೌಸ್ ವೈಫ್. ನಾನು ವಿದ್ಯಾವಂತನಾಗಿ ಅಪ್ಪನಿಗಿಂತ ದೊಡ್ಡ ಸರ್ಕಾರಿ ಉದ್ಯೋಗ ಪಡೆಯಬೇಕು ಎಂಬುದೇ ನನ್ನ ತಂದೆಯ ಆಸೆ. ಇನ್ನು ನಮ್ಮ ಮನೆಗೆ ಕೆಲಸದವಳು ಕೂಡ ಬರುತ್ತಾಳೆ. ಅವಳ ಹೆಸರು ಸಾವಿತ್ರಿ. ನೋಡೋಕೆ ಮಾತ್ರ ತುಂಬಾ ಸುಂದರಿ. ಅವಳ ವಯಸ್ಸು ನಲವತ್ತರ ಆಸುಪಾಸು ಇರಬಹುದು. ನಾನು ರವಿವಾರಕ್ಕೊಮ್ಮೆ ನನ್ನ ಕೋಣೆಯ ಮಂಚದಲ್ಲಿ ಮಲಗಿದ್ದರೆ ಅವಳು ನನ್ನ ಕೋಣೆಯನ್ನು ಸ್ವಚ್ಛ ಮಾಡಲು ಬರುತ್ತಾಳೆ. ಇನ್ನು ಅಬ್ಬಬ್ಬ ಅದೆಂತ ಕೆಲಸ, ಎದ್ದು ಕಾಣುವ ಸೌಂದರ್ಯ ನೋಡಿ ಸುಮ್ಮನೆ ಇರಬೇಕಾದ ಪರಿಸ್ಥಿತಿ. ನನ್ನ ಕಣ್ಣುಗಳು ಏನು ಹುಡುಕುತ್ತಿವೆ ಎಂದು ಅವಳಿಗೆ ತಿಳಿಯುವುದಿಲ್ಲವೇ? ಅವಳು ನನ್ನ ಮುಖ ನೋಡಿ ಒಳಗೊಳಗೆ ನಗುತ್ತಿದ್ದಳು. ಸಾವಿತ್ರಿ ಕೂಡ ನಮ್ಮ ಅಜ್ಜನ ಊರಿನವಳೇ. ಅವಳು ದುಡಿಯಲು ನಾವಿದ್ದ ಪಟ್ಟಣದಲ್ಲಿ ಮನೆ ಮಾಡಿಕೊಂಡಿದ್ದಳು. ನಾನು ಓದುವುದನ್ನು ಬಿಟ್ಟು ಬೇರೆ ಏನಾದರೂ ಉದ್ಯೋಗ ಮಾಡಬೇಕೆಂದು ಚಿಂತಿಸುತ್ತಿದ್ದೆ. ಆದರೆ ನನಗೆ ಯಾವುದೇ ಬಂಡವಾಳವಿಲ್ಲದ ಉದ್ಯೋಗದ ಅವಶ್ಯಕತೆ ಇತ್ತು. ಒಂದು ದಿನ ನನ್ನ ಅಮ್ಮ ನನಗೆ ಸಾವಿತ್ರಿಯನ್ನು ಕರೆದುಕೊಂಡು ಬರಲು ಹೇಳಿದರು. ನಾನು ಕೂಡ ಅಮ್ಮನ ಮಾತಿಗೆ ಸಾವಿತ್ರಿಯನ್ನು ಕರೆಯಲು ಅವಳ ಮನೆಗೆ ಹೋದೆ. ಸಾವಿತ್ರಿ ಅವಳ ಮನೆಯ ಮುಂದೆ ಬಟ್ಟೆ ಒಣಗಿಸುತ್ತಿದ್ದಳು. ನನ್ನನ್ನು ನೋಡಿದ ಅವಳು ಒಳಗೆ ಕರೆದು ಕುರ್ಚಿ ಮೇಲೆ ಕೂರಿಸಿದಳು. ನಾನು ಅವಳ ಆ ಮನೆಯನ್ನು ನೋಡುತ್ತಿದ್ದೆ. ಅವಳು ನಗುತ್ತಾ ಬಾಗಿ ನನ್ನ ಕೈಗೆ ಕುಡಿಯಲು ನೀರು ಕೊಟ್ಟು, ಏನ್ ಸೀನು ಅವರೇ ಮನೆವರೆಗೆ ಬಂದಿದ್ದೀರಿ, ಏನ್ ಮುಖ್ಯವಾದ ಸಮಾಚಾರ ಇದೆಯಾ ಎಂದು ಕಾರಣ ಕೇಳಿದಳು. ನಾನು ಅಮ್ಮ ಕರೀತಾ ಇದ್ದಾರೆ, ಇವತ್ತು ಬೇಗ ಬರಬೇಕಂತೆ ಎಂದು ಹೇಳಿದೆ. ಅವಳು ಸರಿ ನಡೀರಿ ಹೋಗೋಣ ಎಂದಳು. ಅವಳನ್ನು ನನ್ನ ಬೈಕ್ ಮೇಲೆ ಕೂರಿಸಿಕೊಂಡು ನಮ್ಮ ಮನೆಯ ಕಡೆಗೆ ಬಂದೆ. ದಾರಿಯಲ್ಲಿ ರೋಡು ತಗ್ಗು ಗುಂಡಿಗಳಿಂದ ಕೂಡಿ ಹಾಳಾಗಿತ್ತು. ಹಾಗಾಗಿ ನಿಧಾನಕ್ಕೆ ಬ್ರೇಕ್ ಹಾಕುತ್ತಾ ನಿಸರ್ಗವನ್ನು ನೋಡುತ್ತಾ ಮನಸ್ಸಿಗೆ ಉಲ್ಲಾಸ ಉತ್ಸಾಹ ತೆಗೆದುಕೊಂಡು ಮನೆಗೆ ಬಂದೆ. ಅಮ್ಮ ಮನೆಗೆ ಬಂದ ತಕ್ಷಣ ದೀಪಾವಳಿ ಹಬ್ಬದ ಪ್ರಯುಕ್ತ ಸ್ವಲ್ಪ ಸ್ವಚ್ಛತೆ ಮಾಡೋದು ಇದೆ ಎಂದು ಸಾವಿತ್ರಿಗೆ ಹೇಳಿದಳು. ಸಾವಿತ್ರಿ ಸ್ವಚ್ಛತೆ ಕಾರ್ಯಕ್ರಮ ಆರಂಭಿಸಿದಳು. ನಾನು ಸಾವಿತ್ರಿ ಮನೆ ಸ್ವಚ್ಛ ಮಾಡುವುದನ್ನು ನೋಡುತ್ತಾ ನನ್ನ ಕೈಲಾದ ಸಹಾಯ ಮಾಡುತ್ತಾ ಕುಳಿತಿದ್ದೆ. ಸಾವಿತ್ರಿ ತಕ್ಷಣ ನನ್ನ ಮುಖ ನೋಡಿದಳು. ನಾನು ಅವಳ ಮುಖ ನೋಡಿ ಯಾಕೆ ಎಂದು ಕೇಳಿದೆ. ಮನೆ ಸ್ವಚ್ಛ ಮಾಡುವಾಗ ನನ್ನ ಕೋಣೆಯಲ್ಲಿ ಅವಳ ಕೈಗೆ ಸಿಕ್ಕ ಒಂದು ಆ ತರದ ಪುಸ್ತಕವನ್ನು ಕೊಟ್ಟಳು. ನಾನು ತಕ್ಷಣ ಅದನ್ನು ತೆಗೆದು ಬೇರೆ ಕಡೆ ಇಟ್ಟೆ. ಪುಣ್ಯ ಅದು ಅಮ್ಮನ ಕೈಗೆ ಸಿಗಲಿಲ್ಲ, ಸಿಕ್ಕಿದ್ದರೆ ನನ್ನ ಮರ್ಯಾದೆ ಹೀಗಿರೋದು ಎಂದು ದೀರ್ಘವಾದ ಉಸಿರು ಬಿಟ್ಟು ಸುಮ್ಮನಾದೆ. ಇನ್ನು ಸಾವಿತ್ರಿ ನನ್ನ ಮುಖ ನೋಡಿ ಒಳಗೊಳಗೆ ನಗಲು ಆರಂಭ ಮಾಡಿದ್ಲು.
ಹೀಗೆ ಸಂಜೆ ನಗುತ್ತ ಅಮ್ಮ, ನಾನು ಮತ್ತೆ ಸಾವಿತ್ರಿ ಮೂರು ಜನ ಮಾತಾಡ್ತಾ ಕಾಫಿ ಕುಡಿತಾ ಇದ್ದೆವು. ಆಗ ಎದುರು ಮನೆಯ ಜಯ ಆಂಟಿ ಬಂದರು. ಜಯ ಆಂಟಿ ಅಂದ್ರೆ ಅವರೇನು ಕಡಿಮೆ ಇಲ್ಲ, ಅವರು ಕೂಡ ಹೀರೋಯಿನ್ ತರ ಫ್ರೆಂಡ್ಸ್. ಅವರೇನಾದ್ರೂ ಮದುವೆ ಅದು ಇದು ಯಾವುದಾದರೂ ಸಮಾರಂಭಕ್ಕೆ ಹೋದರೆ ಸಾಕು, ಸೆಲ್ಫಿ ತೆಗೆದುಕೊಂಡು ನನ್ನ ಮಾತ್ರ ಕ್ಯಾಮೆರಾ ಮ್ಯಾನ್ ಮಾಡಿಬಿಡ್ತಾರೆ. ನಾನು ಸುಮ್ಮನೆ ಅವರ ಫೋನ್ ಹಿಡಿದು ಫೋಟೋ ತೆಗೆಯೋದು ಒಂದೇ ಕೆಲಸ. ನಾವು ಮೂರು ಜನ ಕಾಫಿ ಕುಡಿಯುತ್ತಾ ಕುಳಿತಾಗ ಅವರು ಒಳಗೆ ಬಂದು ಎಲ್ಲರಿಗೂ ಹಾಯ್ ಹೇಳಿ, ಸಾವಿತ್ರಿ ನಮ್ಮ ಮನೆ ಕೂಡ ಕೂಡ ಕೆಲಸ ಇದೆ, ಇವತ್ತು ಸಂಜೆ ಬರ್ತೀಯಾ ಎಂದಳು ಕೇಳಿದರು. ಆದರೆ ಸಾವಿತ್ರಿ ಇಲ್ಲ ಅಕ್ಕನವರೇ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಎಂದು ಕಾಫಿ ಕುದಿದು ಮನೆಯ ಕಡೆ ಹೊರಟು ಹೋದಳು. ಸಾವಿತ್ರಿ ನಮ್ಮ ಅಜ್ಜನ ಊರಿನವಳು, ಹಾಗಾಗಿ ನಾವು ಯಾವಾಗ ಹೇಳಿದರೂ ಬಂದು ಅಮ್ಮನಿಗೆ ಸಹಾಯ ಮಾಡ್ತಾಳೆ. ಇನ್ನು ಜಯ ಆಂಟಿ ನಮ್ಮ ಅಮ್ಮನ ಹತ್ತಿರ ಯಾರೂ ಕೆಲಸದವರೇ ಸಿಗ್ತಾ ಇಲ್ಲ ಎಂದು ಮಾತಾಡ್ತಾ ಕುಳಿತಿದ್ದರು. ಆದ್ರೆ ಅಮ್ಮ ತಮಾಷೆಗೆ ಅಂತ ನಮ್ ಸೀನನ್ನ ಕರ್ಕೊಂಡು ಹೋಗಿ ಓದೋದು ಬಿಟ್ಟು ಸುಮ್ನೆ ಫೋನ್ ನೋಡಿಕೊಂಡೇ ಬಿದ್ದಿರ್ತಾನೆ ಎಂದು ಹೇಳಿದರೆ, ಜಯ ಬಾರೋ ಸೀನು ಸ್ವಲ್ಪ ಸಹಾಯ ಮಾಡುಬಾ ಎಂದಳು. ನಾನು ಸರಿ ನಡೀರಿ ಎಂದು ಅವಳ ಮನೆಗೆ ಹೋದೆ. ಅವಳು ಕುರ್ಚಿ ಮೇಲೆ ನಿಂತು ಮೇಲೆ ಇರುವ ವಸ್ತುಗಳನ್ನು ನನ್ನ ಕೈಗೆ ಕೊಡುತ್ತಿದ್ದಳು. ನಾನು ನಿಧಾನವಾಗಿ ನೋಡುತ್ತಾ ಒಂದೊಂದೇ ಸಾಮಾನುಗಳನ್ನು ಕೆಳಗೆ ಇಟ್ಟೆ. ಅಬ್ಬಬ್ಬ, ಅದೆಂತ ಆನಂದ, ಆ ಆನಂದವೇ ಬೇರೆ ಫ್ರೆಂಡ್ಸ್. ನನ್ನ ಅದೃಷ್ಟಕ್ಕೆ ಕುರ್ಚಿಯಿಂದ ಜಾರಿದ ಜಯ ನನ್ನ ಮೇಲೆಯೇ ಬಿದ್ದು ಬಿಟ್ಟಳು. ಇನ್ನು ನಾನು ನಿಧಾನಕ್ಕೆ ಅವಳನ್ನು ಕೈಹಿಡಿದು ಮೇಲಕ್ಕೆ ಎಬ್ಬಿಸಿದೆ. ಅವಳು ನಗುತ್ತಾ ತುಂಬಾ thanks ಕಣೋ, ಏನೂ ಕೂಡ ಆಗಲಿಲ್ಲ ಎಂದು ನನ್ನ ಬೆನ್ನು ತಟ್ಟಿ thanks ಹೇಳಿದಳು. ನನಗೆ ಕುಡಿಯಲು ನೀರು ಕೊಟ್ಟಳು. ನಾನು ನಗುತ್ತಾ ನೀರು ಕುಡಿದೆ. ಇನ್ನೂ ಆ ಸಹಾಯ ಮಾಡ್ತೀಯಾ ಎಂದು ನುಸು ನಗುತ್ತಾ ಕೇಳಿದಳು. ಅಬ್ಬಬ್ಬ, ನನಗೆ ಅದು ಒಳ್ಳೆಯದು ಅನ್ನಿಸಿತು. ನಾನು ನಗುತ್ತಾ ಸರಿ ಎಂದು ಸಹಾಯ ಮಾಡಿದೆ. ಅದೆಲ್ಲ ಒಂದು ದೊಡ್ಡ ಸ್ವರ್ಗವೆಂದು ಭಾಸವಾಗಿತ್ತು. ಇನ್ನೇನು ನಾನು ಸಹಾಯ ಮಾಡಿ ದಣಿದು ಹೋಗಿದ್ದೆ. ಹೀಗೆ ನಾನು ಅವಳ ಮನೆಯಲ್ಲಿ ಆ ಸಹಾಯದ ಋಣ ತೀರಿಸಲು ಅವಳ ಮನೆಯ ಒಳಗೆ ನೆಲವನ್ನು ಆ ಪೈಪಿನ ನೀರಿನಿಂದ ತೊಳೆಯುತ್ತಾ ಇದ್ದೆ. ಹೀಗೆ ಸಂಜೆ ಎಂಟು ಗಂಟೆಯವರೆಗೂ ಕೆಲಸ ಮಾಡ್ತಾ ಇದ್ದಾಗ ಅಪ್ಪ ಆಫೀಸಿನಿಂದ ಬರುವ ಸಮಯ ಆಗಿತ್ತು. ಅಮ್ಮ ಬಂದು ನನಗೆ ವಾಪಸ್ಸು ಬರಲು ಹೇಳಿದರು. ನನ್ನ ಪರಿಸ್ಥಿತಿಯನ್ನು ನೋಡಿದ ಅಮ್ಮ ನನಗೆ, ಮಗನೇ ನೀನಿನ್ನೂ ಈ ಕೆಲಸ ಮಾಡುವುದು ಸಾಕು. ಈ ವಿಷಯ ನಿನ್ ಅಪ್ಪನಿಗೆ ತಿಳಿದರೆ ನಮ್ಮಿಬ್ಬರ ಕತೆಗೆ ಚುಕ್ಕಿ ಇಡುತ್ತಾರೆ. ದಯವಿಟ್ಟು ನೀನಿನ್ನೂ ಇಲ್ಲಿರುವುದು ಬೇಡ, ಬೇಗ ಅಜ್ಜನ ಬಳಿ ಹಳ್ಳಿಗೆ ಹೋಗು, ಅಲ್ಲಿ ನಿನ್ನ ಅಜ್ಜನ ಜೊತೆ ಜಮೀನು ನೋಡಿಕೊಂಡು ಅಜ್ಜನಿಗೆ ಸಹಾಯ ಮಾಡಿಕೊಂಡಿರು ಎಂದು ಅಮ್ಮ ನನಗೆ ಹೇಳಿ ಅಜ್ಜನ ಮನೆಗೆ ಕಳಿಸಿದಳು. ನಾನು ಅಪ್ಪನ ಎದುರು ನನ್ನಿಂದ ಓದಲು ಸಾಧ್ಯವಿಲ್ಲ, ಇನ್ನೂ ಹಳ್ಳಿಯಲ್ಲಿ ಕೃಷಿ ಮಾಡಿಕೊಂಡು ಜೀವನ ಮಾಡ್ತೇನೆ ಎಂದು ಹೇಳಿ ಹಳ್ಳಿಯ ಕಡೆಗೆ ಹೊರಟಿದ್ದೆ. ಇನ್ನು ಸಾವಿತ್ರಿ ಕೂಡ ಅಜ್ಜನ ಹಳ್ಳಿಯವಳೇ ಅಲ್ವಾ, ಹಾಗಾಗಿ ಅವಳು ಕೂಡ ಬರುತ್ತಿದ್ದಳು. ಸಾವಿತ್ರಿ, ಅವಳ ಗಂಡ ಮತ್ತು ನಾನು ಮೂರು ಜನ ಸೇರಿಕೊಂಡು ನಮ್ಮ ಅಜ್ಜನ ಹಳ್ಳಿಗೆ ಬಂದೆವು. ಅಜ್ಜನಿಗೆ ಬೇಕಿದ್ದ ಜ್ಯೂಸ್ ಕೂಡ ತೆಗೆದುಕೊಂಡು ಬಂದಿದ್ದೆ. ಅಜ್ಜ ತುಂಬಾ ಖುಷಿಯಿಂದ ನನ್ನನ್ನು ಸ್ವಾಗತಿಸಿಕೊಂಡರು. ಅಜ್ಜ ಮನೆಯಲ್ಲಿ ಒಬ್ಬರೇ ಇರುತ್ತಾರೆ. ಅಜ್ಜನ ಕೈಯಲ್ಲಿ ಎರಡು ಆಳುಗಳು ಸದಾ ಕೆಲಸ ಮಾಡುತ್ತಾರೆ.
ಇನ್ನು ಅಜ್ಜನ ಆಸ್ತಿ ಐವತ್ತು ಎಕರೆ ಎಲ್ಲವೂ ನನ್ನ ತಾಯಿಗೆ ಸೇರಬೇಕು. ಅಜ್ಜನಿಗೆ ನನ್ನಮ್ಮ ಒಬ್ಬಳೇ ಮಗಳು. ಹಾಗಾಗಿ ಅಜ್ಜನ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿ. ಇನ್ನು ಜಯ ಆಂಟಿ ಬೇರೆ ಅವಾಗವಾಗ ನೆನಪಾಗ್ತಾ ಇದ್ರು. ವಿಡಿಯೋ ಕಾಲ್ ಮಾಡಿ ಅವಾಗ ಮಾತಾಡ್ತಾ ಇದ್ದೆ. ನಮ್ಮ ರಾಜಕಾರಣಿಗಳು ಮಾತಾಡ್ತಾರಲ್ಲ, ಸೇಮ್ ಅದೇ ತರ. ನಂತರ ಅಜ್ಜನ ಕಮಾಂಡರ್ ಜೀಪ್ ತೆಗೆದುಕೊಂಡು ತೋಟದ ಮನೆಗೆ ಹೋದೆ. ಹಳ್ಳಿಯನ್ನು ನೋಡುತ್ತಾ ಇದ್ರೆ ಅಬ್ಬಬ್ಬ, ಅದೆಂತ ಹಸಿರಾದ ಪರಿಸರ. ಹಳ್ಳಿ ಎಂದಾಕ್ಷಣ ಮನಸ್ಸಿಗೆ ಬರುವ ದೃಶ್ಯ ಹಸಿರು ಹೊಲಗಳು, ತೆಂಗಿನ ಮರಗಳ ಸಾಲುಗಳು, ನಡು ಹಳ್ಳಿಯಲ್ಲಿ ಹರಿಯುವ ಸ್ವಚ್ಛವಾದ ನದಿ, ಮಣ್ಣು ವಾಸನೆಯಿಂದ ತುಂಬಿದ ತಾಜಾ ಹವಾಮಾನ. ಹಳ್ಳಿಯು ಪ್ರಕೃತಿಯ ಮಡಿಲಿನಲ್ಲಿರುವ ಸ್ವರ್ಗದ ತುಣುಕು. ಇಲ್ಲಿ ಬೆಳಗಿನ ಜಾವ ಹಕ್ಕಿಗಳ ಕೂಗಾಟದಿಂದ ಪ್ರಾರಂಭವಾಗುತ್ತದೆ. ಗಿಡಗಂಟಿ ಬೆಳೆದಿರುವ ಪೈರುಗಳು ಬೆಳದಿಂಗಳ ಬೆಳಕಿನಲ್ಲಿ ಮಿನುಗುತ್ತಾ ಬೆಳದಿಂಗಳ ತಂಪು ಛಾಯೆಯಲ್ಲಿ ಮಿಂಚು ಹೊತ್ತೊಯ್ಯುವಂತೆ ತೋರುತ್ತವೆ. ಜಿಟಿ ಜಿಟಿ ಮಳೆಯಲ್ಲಿ ಹಳ್ಳಿಯ ಚೆಲುವು ಮತ್ತಷ್ಟು ಹೆಚ್ಚುತ್ತದೆ. ಜಿಟಿ ಜಿಟಿ ಮಳೆಗೆ ಹಳ್ಳಿಯ ಜಾಗಗಳಲ್ಲಿ ಮಣ್ಣು ಕೆಸರುಗೊಳ್ಳುತ್ತಿದೆ. ಮಳೆಗಾಲದಲ್ಲಿ ಹೊಲಗಳು ಮತ್ತಷ್ಟು ಹಸಿರುಮಯವಾಗಿ ಕಾಣುತ್ತವೆ. ತೆಂಗಿನ ಮರಗಳು ತಳಿರು ನೀಲಿ ಆವರಿಸಿಕೊಂಡಂತೆ ಕಾಣುತ್ತವೆ. ಕೆರೆ, ಕಾಲುವೆ, ಹೊಳೆ ಎಲ್ಲವೂ ನೀರಿನಿಂದ ತುಂಬಿ ಉಕ್ಕಿ ಹರಿಯುತ್ತವೆ. ಮನೆಗಳು ಸಾಮಾನ್ಯವಾಗಿ ಹಟ್ಟಿಯ ತಳಹದಿಯಲ್ಲಿರುವ ಎಳೆಯುಕ್ಕಿ ಗುಡಿಸಿಲು ಅಥವಾ ಸುತ್ತಲೂ ತೆರೆಗಳನ್ನು ಹೊಂದಿದ ಕೋಣೆಗಳಾಗಿರುತ್ತವೆ. ಇಲ್ಲಿ ಜನರು ಸರಳ ಬದುಕು ನಡೆಸುತ್ತಾರೆ. ಬೆಳಿಗ್ಗೆ ಹೊಲಗಳಿಗೆ ತೆರಳುವುದು, ಮಧ್ಯಾಹ್ನ ಮಡುವಿನ ನಡಿಗೆ, ಸಂಜೆ ಹಸಿರು ಗದ್ದೆಗಳ ನಡುವೆ ನಡೆದಾಡುತ್ತಾ ಪ್ರಕೃತಿಯೊಂದಿಗೆ ಸಮಯ ಕಳೆಯುವುದು, ಇದು ಹಳ್ಳಿಗರ ದಿನಚರಿ. ಇಲ್ಲಿ ಬೆಳಗಾದಾಗ ಹೊಲಗಳಿಗೆ ಹೊರಡುವ ರೈತರ ತೊಡಿಗೆ ಗಂಟೆಗಳ ಧ್ವನಿ, ಎತ್ತುಗಳ ಪಾದಸದ್ದು, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳ ಹಿಂಡು. ದಿನವಿಡೀ ಹಳ್ಳಿಯ ಜನರು ಕೃಷಿ ಕೆಲಸಗಳಲ್ಲಿ ತೊಡಗಿಸಿಕೊಂಡರು ಸಂಜೆ ಹೊತ್ತು ಊರಿನ ಬೀದಿಯಲ್ಲಿ ಕೂತು ಮಾತುಕತೆ ಮಾಡುವ, ಹಾಸ್ಯ ಮಾಡುತ್ತಿರುವ ದೃಶ್ಯಗಳು ಮನಸ್ಸಿಗೆ ಹತ್ತಿರವಾಗಿರುತ್ತವೆ. ಹಳ್ಳಿಯಲ್ಲಿ ಸಂಜೆಯೂ ಇನ್ನಷ್ಟು ಸುಂದರ. ಮೋಡಗಳ ನಡುವೆ ಹತ್ತಿ ಹೋಗುತ್ತಿರುವ ಕೆಂಪು ಸೂರ್ಯ, ತೆಂಗಿನ ಮರಗಳ ನಡುವಿನಿಂದ ಬೀಸುವ ತಣ್ಣನೆಯ ಗಾಳಿ, ದೂರದಲ್ಲಿ ಮೊಗಹಾಕುತ್ತಿರುವ ಹಕ್ಕಿಗಳು, ಇವೆಲ್ಲವೂ ಹಳ್ಳಿಯ ಶಾಂತಿಯ ಸಂಕೇತ. ಈ ಮಡಿಲಿನಲ್ಲಿ ನಿದ್ರೆ ಸುಗಮ, ನಗುವು ನಿಜವಾದುದು, ಪ್ರೀತಿ ಶುದ್ಧ. ನಾನು ಹಳ್ಳಿಗೆ ಹೋದ ತಕ್ಷಣ ಅಜ್ಜನಿಗೆ ಕೆಲಸಗಳೆಲ್ಲ ಬಿಡಿಸಿದೆ. ಆರಾಮಾಗಿ ಮನೆಯಲ್ಲಿ ಇರಲು ತಿಳಿಸಿ ಎಲ್ಲಾ ಕೆಲಸವನ್ನು ನಾನೇ ನೋಡಿಕೊಳ್ಳುತ್ತಿದ್ದೆ. ಸಾವಿತ್ರಿ ಕೂಡ ಅವಾಗವಾಗ ನಮ್ಮ ತೋಟದ ಕೆಲಸಕ್ಕೆ ಬರುತ್ತಿದ್ದಳು. ಸಾವಿತ್ರಿ ನನಗೆ ಮೊದಲಿನಿಂದಲೂ ತುಂಬಾ ಪರಿಚಯ, ಹಾಗಾಗಿ ನನ್ನನ್ನು ಸಂಪೂರ್ಣ ಅರ್ಥ ಮಾಡಿಕೊಂಡಿದ್ದಳು. ಮತ್ತೆ ಒಳ್ಳೆಯ ಫಸಲು ಬಂದ ಕಾರಣ ಅಪ್ಪ ವಿಷಯ ತಿಳಿದು ತುಂಬಾ ಖುಷಿಪಟ್ಟರು. ಅಮ್ಮ ನನಗೆ ಸರಿಯಾದ ಮಾರ್ಗ ತೋರಿಸಿದರು. ನಾನು ಅಪ್ಪನ ಮಾತಿನಂತೆ ಸರ್ಕಾರಿ ನೌಕರಿಗೆ ಓದುತ್ತಾ ಕುಳಿತಿದ್ದರೆ ಇನ್ನೂ ಓದುತ್ತಾ ಇರಬೇಕಾಗಿತ್ತು. ನಾನು ಕೂಡ ನೌಕರಿ ಹೊಂದಿ ಪಟ್ಟಣ ಸೇರಿದರೆ ಅಜ್ಜನ ಆಸ್ತಿ ಯಾರು ನೋಡಿಕೊಳ್ಳುತ್ತಾರೆ ಎಂದು ಅಮ್ಮ ಸರಿಯಾಗಿ ಯೋಜನೆ ಹಾಕಿ ಕೊಟ್ಟಿದ್ದಾರೆ. ಇನ್ನು ಅಪ್ಪ ಅಮ್ಮ ಅಜ್ಜನ ಹತ್ತಿರ ಬಂದು ಹೋಗುತ್ತಿರುತ್ತಾರೆ. ಆದರೆ ನಾನು ಕೂಡ ಅವಾಗವಾಗ ಅಪ್ಪ ಅಮ್ಮನ ಬಳಿ ಹೋಗಿ ಮತ್ತೆ ಎದುರು ಮನೆಯ ಜಯ ಆಂಟಿಯ ಯೋಗ ಕ್ಷೇಮ ವಿಚಾರಿಸಿಕೊಂಡು ಬರುತ್ತೇನೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಸುಂದರವಾದ ಕಥೆಯಲ್ಲಿ ಬರುತ್ತೇನೆ. ನಮಸ್ಕಾರಗಳು, ಶುಭ ದಿನ.